ನಮಸ್ಕಾರ ಜ್ಯೋತಿಷ್ಯವಾಣಿಯ ಆತ್ಮೀಯ ವೀಕ್ಷಕರೇ, ನಾನು ನಿಮ್ಮ ಪ್ರೀತಿಯ ಸ್ನೇಹಿತೆ ಗಾರ್ಗಿ. ನಮ್ಮ ಜ್ಯೋತಿಷ್ಯವಾಣಿ ಚಾನೆಲ್ಗೆ ಸ್ವಾಗತ. ಇವತ್ತು ನಾವು ಮಾತಾಡ್ತಿರೋದು ಒಬ್ಬ ವಿಶೇಷ ವ್ಯಕ್ತಿ ಬಗ್ಗೆ. ಯಾರನ್ನ ನೋಡಿದ್ರೆ ಇವನು ಸುಮ್ಮನೆ ಕೂರಲಪ್ಪ, ಏನಾದ್ರೂ ಮಾಡ್ತಾನೆ ಅನ್ನಿಸೋ ಒಬ್ಬ ವ್ಯಕ್ತಿ ಬಗ್ಗೆ. ಕಣ್ಣಲ್ಲಿ ಬೆಂಕಿ, ಮಾತಲ್ಲಿ ಪ್ರಾಮಾಣಿಕತೆ ಮತ್ತು ಮನಸ್ಸಿನಲ್ಲಿ ಅಸೀಮ ಸಾಹಸ. ಯಾರಿವರು ಗೊತ್ತಾ? ಊಹಿಸಿ. ಹೌದು, ಇವರು ಮೇಷರಾಶಿಯ ಪುರುಷ, Aries Man. ಜ್ಯೋತಿಷ್ಯ ಚಕ್ರದ ಮೊದಲನೆಯ ರಾಶಿ ಇವರದ್ದು. ಒಬ್ಬ ಹೋರಾಟಗಾರನಂತೆ, ಧೈರ್ಯಶಾಲಿ ಯೋಧನಂತೆ ತಮ್ಮ ದಾರಿಯಲ್ಲಿ ಬರುವ ಅಡೆತಡೆಗಳನ್ನ ನಿವಾರಿಸುತ್ತಾ ಸದಾ ಮುನ್ನಡೆಯುವವರು ಇವರು. ಇವರ ವ್ಯಕ್ತಿತ್ವವೇ ಒಂದು ಸುಡುವ ಬೆಂಕಿಯಂತೆ, ಭಾವೋದ್ರೇಕ, ಆಸೆಬುರುಕ, ಕ್ರಿಯಾಶೀಲ ಮತ್ತು ಅತಿ ಹೆಚ್ಚು ಶಕ್ತಿಯುಳ್ಳವರು. ಆದರೆ ಈ ರೋಮಾಂಚಕ ವ್ಯಕ್ತಿತ್ವದ ಹಿಂದೆ ಅಡಗಿರುವ ಮೋಡಿ ಮತ್ತು ಸವಾಲುಗಳು ಯಾವುವು? ಅದನ್ನೇ ನಾವು ಇವತ್ತು ತೆರೆದಿಡಲಿದ್ದೇವೆ. ನಾನು ನಿಮಗೆ ಭರವಸೆ ಕೊಡ್ತೀನಿ, ಈ ವಿಡಿಯೋ ಮುಗಿಯುವ ಹೊತ್ತಿಗೆ ನಿಮ್ಮ ಸುತ್ತ ಇರುವ ಮೇಷರಾಶಿಯ ಪುರುಷರನ್ನ ನೀವು ಹೊಸ ದೃಷ್ಟಿಕೋನದಿಂದ ನೋಡ್ತೀರಿ. ಅಲ್ಲದೆ ಈ ವಿಡಿಯೋ ನೋಡ್ತಾ ನೋಡ್ತಾ ನಿಮಗೆ ಏನಾದ್ರೂ ಅಯ್ಯೋ ಇದು ನನ್ನ ಸ್ನೇಹಿತನ ಕಥೆ ಅಲ್ವಾ ಅಂತ ಅನಿಸಿದ್ರೆ ದಯವಿಟ್ಟು ಈಗಲೇ ಕಾಮೆಂಟ್ ಬಾಕ್ಸ್ನಲ್ಲಿ ನಾನು ಯಾವಾಗ್ಲೂ ಮೊದಲು ಅಂತ ಬರೆಯಿರಿ, ಯಾಕಂದ್ರೆ ಇದು ಅವರ ಅಂತರಾತ್ಮದ ಧ್ವನಿ. ಹಾಗೆಯೇ ನಮ್ಮ ಜ್ಯೋತಿಷ್ಯವಾಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಮತ್ತು ಈ ವಿಡಿಯೋವನ್ನ ನಿಮ್ಮ ಮೇಷರಾಶಿಯ ಸ್ನೇಹಿತರಿಗೆ, ಕುಟುಂಬದವರಿಗೆ ಶೇರ್ ಮಾಡಿ. ಕೊನೆಯಲ್ಲಿ ಮೇಷರಾಶಿಯ ಪುರುಷನ ಅತಿ ದೊಡ್ಡ ಶಕ್ತಿ ಯಾವುದು ಅಂತ ನಾನು ಹೇಳ್ತೀನಿ, ಅದು ನಿಮ್ಮ ಜೀವನವನ್ನೇ ಬದಲಾಯಿಸಬಹುದು. ಬನ್ನಿ ಇವರ ರಹಸ್ಯಮಯ ಪ್ರಪಂಚಕ್ಕೆ ಕಾಲಿಡೋಣ. ಮೊದಲನೆಯದಾಗಿ, ಮೇಷರಾಶಿಯ ಪುರುಷನಿಗೆ ಕ್ರಿಯೆ ಎಂದರೆ ಪ್ರಾಣ. ಮೇಷರಾಶಿಯು ಅಗ್ನಿತತ್ವಕ್ಕೆ ಸಂಬಂಧಿಸಿದೆ. ಅಂದರೆ ಇವರಲ್ಲಿ ಶಕ್ತಿಯು ಸದಾ ಕುರಿಯುತ್ತಾ ಇರುತ್ತದೆ ಮತ್ತು ಕ್ಷಣ ಮಾತ್ರದಲ್ಲಿ ಹೊರಬರಲು ಸಿದ್ಧವಾಗಿರುತ್ತದೆ. ಅದಕ್ಕಾಗಿ ಇವರು ನಿಧಾನ, ಶಾಂತ ವಾತಾವರಣವನ್ನ ಇಷ್ಟಪಡುವುದಿಲ್ಲ. ಯಾವುದೇ ಕೆಲಸಕ್ಕೆ ಯೋಜನೆಯನ್ನ ಪ್ರಾರಂಭಿಸಲು ಅವರು ಯಾವಾಗ್ಲೂ ಸಿದ್ಧ. ಈ ಕಾರಣಕ್ಕಾಗಿ ಮೇಷರಾಶಿಯ ವ್ಯಕ್ತಿತ್ವಕ್ಕೆ ಹೊರಾಂಗಣ ಚಟುವಟಿಕೆಗಳು, ದೈಹಿಕ ವ್ಯಾಯಾಮ ಮತ್ತು ಕ್ರೀಡೆಗಳು ತುಂಬಾ ಇಷ್ಟ. ಅವರು ಒಂದು ಕ್ಷಣವೂ ಸುಮ್ಮನೆ ಕೂರಲಾರರು. ಮನೆಯಲ್ಲಿ ಸುಮ್ಮನೆ ಕಾಲ ಕಳೆಯುವುದು ಅವರಿಗೆ ನರಕಯಾತನೆ ಇದ್ದಂತೆ. ಒಂದು ದಿನದಲ್ಲಿ ಎಷ್ಟು ಹೆಚ್ಚು ಚಟುವಟಿಕೆಗಳನ್ನ ಮಾಡ್ತಾರೋ ಅಷ್ಟು ಖುಷಿಯಾಗಿರ್ತಾರೆ. ನಿಮ್ಮ ಸುತ್ತಲೂ ಇಂತಹ ಮೇಷರಾಶಿಯ ಪುರುಷರನ್ನ ನೋಡಿರಬಹುದು ಅಲ್ವಾ? ಅವರು ಬರೀ ನಡೆಯುವುದಿಲ್ಲ, ಒಂದು ಚಲಿಸುವ ಶಕ್ತಿಯಂತೆ ಇರ್ತಾರೆ. ಸದಾ ಯಾವುದೋ ಒಂದು ಕೆಲಸದಲ್ಲಿ ತೊಡಗಿರುತ್ತಾರೆ. ಈ ಅತಿಯಾದ ಕ್ರಿಯಾಶೀಲತೆಯ ಹಿಂದೆ ಒಂದು ಅಚ್ಚರಿಯ ರಹಸ್ಯ ಅಡಗಿದೆ. ಅದೇನೆಂದರೆ ಅವರು ಅಪಾಯಗಳನ್ನ ತೆಗೆದುಕೊಳ್ಳಲು ಎಂದಿಗೂ ಹಿಂಜರಿಯುವುದಿಲ್ಲ. ಎರಡನೆಯದಾಗಿ, ಅಪಾಯಗಳನ್ನ ತೆಗೆದುಕೊಳ್ಳಲು ಇವರು ಎಂದಿಗೂ ಹಿಂಜರಿಯುವುದಿಲ್ಲ. ಮೇಷರಾಶಿಯ ವ್ಯಕ್ತಿತ್ವದಲ್ಲಿ ಇರುವ ಆ ಹುಮ್ಮಸ್ಸು ಮತ್ತು ಉತ್ಸಾಹ ಅವರನ್ನ ಯಾವುದೇ ಅಪಾಯದ ಅರಿವಿಲ್ಲದೆ ಮುಂದಕ್ಕೆ ನುಗ್ಗುವಂತೆ ಮಾಡುತ್ತದೆ. ನಿಮಗೆ ಗೊತ್ತಾ, ಮೇಷರಾಶಿಯ ಪುರುಷನು ಒಬ್ಬ ಸಹಜ ಅನ್ವೇಷಕ ಮತ್ತು ಅಪಾಯಗಳನ್ನ ಎದುರಿಸುವ ಒಬ್ಬ ಪಯೋನಿಯ. ಮತ್ತೊಬ್ಬರು ಹೆದರಿ ಕಾಲಿಡಲು ಹಿಂಜರಿಯುವ ಸಾಹಸಮಯ ಸನ್ನಿವೇಶಗಳನ್ನ ಎದುರಿಸಲು ಅವರು ಇಷ್ಟಪಡುತ್ತಾರೆ.
ಹೌದು, ಅವರು ಹೊಸಬು ಮತ್ತು ರೋಮಾಂಚಕರ ಅನುಭವಗಳಿಗೆ ಸದಾ ತೆರೆದುಕೊಂಡಿರುತ್ತಾರೆ. ಜನರು ಅಪಾಯಕಾರಿ ಎಂದು ಹೇಳುವ ಜಾಗಕ್ಕೆ ಅವರು ಅವಕಾಶ ಎಂದು ತಿಳಿದು ನುಗ್ಗಿ ಹೋಗುತ್ತಾರೆ. ಒಬ್ಬ ಯೋಧನು ಅಪರಿಚಿತ ಅರಣ್ಯದ ಅಂಚಿನಲ್ಲಿ ನಿಂತಿದ್ದಾನೆ ಎಂದು ಕಲ್ಪಿಸಿಕೊಳ್ಳಿ. ಇತರರು ಹಿಂಜರಿಯುತ್ತಿರುವಾಗ ಅವನು ನೇರವಾಗಿ ಒಳಗೆ ಧುಮುಕುತ್ತಾನೆ. ಅದೇ ಮೇಷರಾಶಿಯ ಪುರುಷ. ನೀವು ನಿಮ್ಮ ಜೀವನದಲ್ಲಿ ಸಾಹಸಕ್ಕೆ ಹೆದರುವವರಲ್ಲವೇ? ಹಾಗಾದರೆ ನಿಮ್ಮ ಸುತ್ತಲೂ ಇಂತಹ ಒಬ್ಬ ಮೇಷರಾಶಿಯ ವ್ಯಕ್ತಿ ಖಂಡಿತ ಇದ್ದಾರೆ. ಈ ಸಾಹಸಮಯ ಗುಣ ನಿಮ್ಮ ಯಾವ ಸ್ನೇಹಿತನಲ್ಲಿದೆ ಅಂತ ಗುರುತಿಸಿ ಅವರಿಗೆ ಈ ವಿಡಿಯೋವನ್ನ ಕಳುಹಿಸಿ. ಆದರೆ ಈ ಧೈರ್ಯವೇ ಕೆಲವೊಮ್ಮೆ ಅವರನ್ನ ಯಾವ ಕಷ್ಟಕ್ಕೆ ತಳ್ಳುತ್ತದೆ ಗೊತ್ತಾ? ಅವರು ಸ್ವಯಂ ಪ್ರೇರಿತರಾಗಿರುತ್ತಾರೆ ಮತ್ತು ಕೆಲವೊಮ್ಮೆ ತಮ್ಮ ಕ್ರಿಯೆಗಳ ಪರಿಣಾಮಗಳ ಬಗ್ಗೆ ಯೋಚಿಸುವುದಿಲ್ಲ. ಇದು ಹೇಗೆ ಅವರಿಗೆ ತೊಂದರೆ ಆಗುತ್ತೆ ಅಂತ ಈಗ ನೋಡೋಣ. ಮೂರನೆಯದಾಗಿ, ಇವರು ಸ್ವಯಂ ಪ್ರೇರಿತರು ಮತ್ತು ಕೆಲವೊಮ್ಮೆ ಪರಿಣಾಮಗಳ ಬಗ್ಗೆ ಯೋಚಿಸುವುದಿಲ್ಲ. ಇವರು ಸಹಜವಾದ ಸ್ವಯಂ ಪ್ರೇರಿತ ಪ್ರತಿಭೆ ಎಂದರೆ ಅವರು ಸಾಮಾನ್ಯವಾಗಿ ತಮ್ಮ ಸುತ್ತಮುತ್ತಲಿನ ಪರಿಸರದ ಮೇಲೆ ತಮ್ಮ ನಿರ್ಧಾರಗಳ ಪರಿಣಾಮಗಳನ್ನ ಹೆಚ್ಚು ಪರಿಗಣಿಸದೆ ಆತುರದಿಂದ ನಿರ್ಧಾರಗಳನ್ನ ತೆಗೆದುಕೊಳ್ಳುತ್ತಾರೆ. ಒಂದು ಸಣ್ಣ ಉದಾಹರಣೆ, ಸಡನ್ನಾಗಿ ಒಂದು ಟ್ರಿಪ್ ಪ್ಲಾನ್ ಮಾಡ್ತಾರೆ, ಯಾರನ್ನೂ ಕೇಳುವುದಿಲ್ಲ, ಎಲ್ಲರೂ ಬರ್ತಾರೆ ಅಂದುಕೊಂಡು ತಕ್ಷಣ ಟಿಕೆಟ್ ಬುಕ್ ಮಾಡ್ತಾರೆ. ಇವರಿಗೆ ತಾವಿರುವ ಬಾಹ್ಯ ಸನ್ನಿವೇಶವನ್ನ ಗ್ರಹಿಸುವುದು ಮತ್ತು ವಿಷಯಗಳ ಬಗ್ಗೆ ವಸ್ತುನಿಷ್ಠ ದೃಷ್ಟಿಕೋನವನ್ನ ಹೊಂದುವುದು ಕಷ್ಟ. ಈ ಕಾರಣಕ್ಕಾಗಿ ಇತರರು ಹೆಚ್ಚಾಗಿ ಅವರ ನಡವಳಿಕೆಯಿಂದ ಅಸಮಾಧಾನಗೊಳ್ಳುತ್ತಾರೆ. ಆದರೆ ಆಶ್ಚರ್ಯ ಏನಪ್ಪಾ ಅಂದ್ರೆ ಅವರದನ್ನ ವ್ಯಕ್ತಿಗತವಾಗಿ ತೆಗೆದುಕೊಳ್ಳುವುದಿಲ್ಲ. ಅವರಿಗೆ ಬೇರೆಯವರ ಬಗ್ಗೆ ಕಾಳಜಿ ಇಲ್ಲ ಅಂತಲ್ಲ, ಅವರು ನಿಜಕ್ಕೂ ಏನಾಗ್ತಾ ಇದೆ ಅಂತ ಅರಿಯುವುದಿಲ್ಲ ಅಷ್ಟೇ. ಇದು ನಿಮಗೆ ಕೆಲವೊಮ್ಮೆ ತೊಂದರೆಯಾಗಿರಬಹುದು, ಆದರೆ ಅವರ ಉದ್ದೇಶ ಕೆಟ್ಟದ್ದಲ್ಲ. ಅವರು ನಿಮ್ಮ ಮೇಲೆ ಕೋಪ ಮಾಡ್ತಾ ಇದ್ದಾರೆ ಅಂತ ತಿಳ್ಕೊಂಡ್ರೆ ಅದು ತಪ್ಪು. ಅವರು ನಿಜಕ್ಕೂ ಏನಾಗ್ತಾ ಇದೆ ಅಂತ ಅರಿಯುವುದಿಲ್ಲ. ಈ ಗುಣದಿಂದಾಗಿ ಅವರು ಕೆಲವೊಮ್ಮೆ ಜನರ ಕೆಂಗಣ್ಣಿಗೆ ಗುರಿಯಾದರೂ ಅವರನ್ನ ಅರ್ಥ ಮಾಡಿಕೊಳ್ಳುವುದು ಹೇಗೆ ಎಂಬುದಕ್ಕೆ ಒಂದು ಸುಲಭ ಉಪಾಯವಿದೆ. ಅದು ಕೊನೆಯಲ್ಲಿ ಹೇಳ್ತೀನಿ. ಆದರೆ ಅದಕ್ಕೂ ಮುನ್ನ ಇವರ ಇನ್ನೊಂದು ವಿಶಿಷ್ಟ ಗುಣದ ಬಗ್ಗೆ ತಿಳಿದುಕೊಳ್ಳೋಣ. ಅವರು ನೇರ ನುಡಿಯವರು. ನಾಲ್ಕನೆಯದಾಗಿ, ಮೇಷರಾಶಿಯ ಪುರುಷನು ನೇರ ನುಡಿಯವನು. ಮೇಷರಾಶಿಯ ಪುರುಷನು ಪ್ರಾಮಾಣಿಕ, ಸತ್ಯವಾದಿ ಮತ್ತು ಸ್ಪಷ್ಟವಾಗಿ ಮಾತನಾಡುವವರು. ಬೇರೆಯವರು ವಿಷಯಗಳನ್ನ ಹೆಚ್ಚು ತಿರುಚುವುದನ್ನ ಅವರು ದ್ವೇಷಿಸುತ್ತಾರೆ. ಯಾಕೆಂದರೆ ಅವರು ಬೇಗ ನಿರ್ಧಾರ ತೆಗೆದುಕೊಳ್ಳುವುದು ಮತ್ತು ಸಮಯವನ್ನ ವ್ಯರ್ಥ ಮಾಡುವುದನ್ನ ತಪ್ಪಿಸುವ ಸ್ವಭಾವದವರು. ಹೌದು, ಕೆಲವೊಮ್ಮೆ ಇದು ಸ್ವಲ್ಪ ಕಿರಿಕಿರಿ ಉಂಟು ಮಾಡಬಹುದು, ಯಾಕೆಂದರೆ ಅವರು ಇತರರನ್ನು ವಿಷಯಗಳಿಗೆ ಸದಾ ಆತುರಪಡಿಸುತ್ತಾರೆ. ಇಲ್ಲ, ಅವರು ಇನ್ನೊಬ್ಬರನ್ನ ಸತಾಯಿಸಿ ಹಿಂಸೆ ಕೊಡುವುದಿಲ್ಲ. ಅವರಿಗೆ ಏನಾದರೂ ಬೇಕಾಗಿದ್ರೆ ಅವರು ನೇರವಾಗಿ ವಿಷಯಕ್ಕೆ ಬರುತ್ತಾರೆ. ಉತ್ತರ ಏನು ಸಿಗುತ್ತೆ ಅಂತ ಚಿಂತೆ ಮಾಡುವುದಿಲ್ಲ. ಏನಾಗಿರುತ್ತಿತ್ತು ಎಂದು ಆಶ್ಚರ್ಯಪಡುವುದಕ್ಕಿಂತ ನೇರವಾಗಿರುವುದನ್ನೇ ಇಷ್ಟಪಡುತ್ತಾರೆ. ನಿಮ್ಮ ಜೀವನದಲ್ಲಿ ನಿರ್ಧಾರಗಳನ್ನ ಬೇಗ ತೆಗೆದುಕೊಳ್ಳುವವರೇ ನೀವು? ಆಗ ಈ ಗುಣ ನಿಮ್ಮನ್ನ ಆಕರ್ಷಿಸಬಹುದು. ಮೇಷರಾಶಿಯ ಪುರುಷನ ನೇರ ಮಾತು ನಿಮಗೆ ಯಾವಾಗ ಹೆಚ್ಚು ಉಪಯುಕ್ತವಾಗಿದೆ? ಕಾಮೆಂಟ್ ಮಾಡಿ, ನಿಮ್ಮ ಅನುಭವಗಳನ್ನ ಶೇರ್ ಮಾಡಿ. ಬ್ರೇಕ್.
ಆದರೆ ಈ ನೇರತೆ ಅವರ ಜೀವನದ ಇನ್ನೊಂದು ಆಳವಾದ ಅಗತ್ಯಕ್ಕೆ ಹೇಗೆ ಕೊಂಡಿದೆ ಗೊತ್ತಾ? ಅವರು ತಮ್ಮ ಸ್ವಾತಂತ್ರ್ಯವನ್ನ ಯಾವುದೇ ಕಾರಣಕ್ಕೂ ಬಿಟ್ಟುಕೊಡುವುದಿಲ್ಲ. ಐದನೆಯದಾಗಿ, ಅವರು ತಮ್ಮ ಸ್ವಾತಂತ್ರ್ಯವನ್ನ ಏನೇ ಆದರೂ ರಕ್ಷಿಸಿಕೊಳ್ಳುತ್ತಾರೆ. ಮೇಷರಾಶಿಯ ಪುರುಷನು ಯಾವಾಗಲೂ ಸ್ವಾತಂತ್ರ್ಯ ಮತ್ತು ಸ್ವಾಯತ್ತತೆಯನ್ನ ಬಯಸುತ್ತಾನೆ. ಬೇರೆಯವರ ನಿರ್ಧಾರಗಳಿಗೆ ಅಧೀನರಾಗಬೇಕಾದ ಅಥವಾ ಮೂರನೆಯವರ ನಿರ್ಧಾರಕ್ಕಾಗಿ ಕಾಯಬೇಕಾದ ಯಾವುದೇ ಪರಿಸ್ಥಿತಿ ಅವರನ್ನ ಆತಂಕಗೊಳಿಸುತ್ತದೆ. ಹೌದು, ಮೇಷರಾಶಿಯವರಿಗೆ ತಮ್ಮದೇ ಆದ ಪ್ರೇರಣೆ ಅಥವಾ ತಮ್ಮ ಪ್ರಚೋದನೆಗಳ ಮೇಲೆ ಯಾವುದೇ ಕಾನೂನನ್ನ ಹೊರತುಪಡಿಸಿ ಬೇರೆ ಯಾವುದೇ ಅಧಿಕಾರವನ್ನ ಗುರುತಿಸುವುದಿಲ್ಲ. ಅಂದರೆ ಅವರು ಯಾರ ಆಜ್ಞೆಗೂ ಬಗ್ಗುವುದಿಲ್ಲ, ತಮ್ಮದೇ ನಿಯಮಗಳನ್ನು ರೂಪಿಸಿಕೊಳ್ಳುತ್ತಾರೆ. ಒಬ್ಬ ಮನುಷ್ಯನಿಗೆ ಸ್ವಾತಂತ್ರ್ಯ ಎಷ್ಟು ಮುಖ್ಯ ಎಂಬುದಕ್ಕೆ ಮೇಷರಾಶಿಯವರು ಉತ್ತಮ ಉದಾಹರಣೆ. ಅವರು ಹೇಳಿದಂತೆ, ನನ್ನ ದಾರಿ ನಂದೇ, ನನ್ನ ನಿರ್ಧಾರ ನಂದೇ. ಅದಕ್ಕಾಗಿಯೇ ಯಾವುದೇ ನಿರ್ಧಾರ ತೆಗೆದುಕೊಳ್ಳುವ ಮೊದಲು ಅವರನ್ನ ಮೊದಲು ಸಂಪರ್ಕಿಸುವುದು ಬಹಳ ಮುಖ್ಯ. ಅವರನ್ನ ನಿರ್ಲಕ್ಷಿಸಿದ್ದೀರಾ ಅಥವಾ ಅವರಿಂದ ಏನನ್ನು ಮುಚ್ಚಿಟ್ಟಿದ್ದೀರಾ ಅಂತ ಅನಿಸುವುದನ್ನ ತಪ್ಪಿಸಿ. ಯಾಕೆಂದ್ರೆ ಅವರನ್ನ ನಿಯಂತ್ರಿಸಲು ಪ್ರಯತ್ನಿಸಿದರೆ ಅದು ಬೆಂಕಿಯ ಜೊತೆ ಆಟವಾಡುವಂತೆ. ನಿಮ್ಮ ಯಾವ ಮೇಷರಾಶಿಯ ಸ್ನೇಹಿತನು ತನ್ನ ಸ್ವತಂತ್ರಕ್ಕಾಗಿ ಹೋರಾಡುತ್ತಾನೆ ಎಂದು ತಿಳಿಯಲು ಈ ವಿಡಿಯೋವನ್ನು ಅವರಿಗೆ ಟ್ಯಾಗ್ ಮಾಡಿ. ಆದರೆ ಈ ಸ್ವಾತಂತ್ರ್ಯ ಪ್ರೇಮ ಅವರನ್ನ ಯಾವ ಇಕ್ಕಟ್ಟಿಗೆ ಸಿಲುಕಿಸುತ್ತದೆ ಮತ್ತು ಅವರ ತಾಳ್ಮೆಗೆ ಹೇಗೆ ಧಕ್ಕೆ ನೀಡುತ್ತದೆ, ಈಗ ಅದರ ಬಗ್ಗೆ ನೋಡೋಣ. ಆರನೆಯದಾಗಿ, ಮೇಷರಾಶಿಯ ಪುರುಷನು ತಾಳ್ಮೆಯಿಲ್ಲದವನು ಮತ್ತು ಬೇಗ ಪ್ರತಿಕ್ರಿಯಿಸುವವನು. ಮೇಷರಾಶಿಯ ಪುರುಷನಿಗೆ ವಿಳಂಬಗಳನ್ನ ಬಯಸುವ, ವಾಸ್ತವಿಕ ಪರಿಸ್ಥಿತಿಗಳನ್ನು ಪರಿಗಣಿಸುವ ಮತ್ತು ಮುಖ್ಯವಾಗಿ ಇತರರ ಆಸೆಗಳನ್ನ ಗಣನೆಗೆ ತೆಗೆದುಕೊಳ್ಳುವ ಸಂಕೀರ್ಣ ಪ್ರಕ್ರಿಯೆಗಳ ವಿಷಯದಲ್ಲಿ ಬಹಳ ಕಷ್ಟಪಡುತ್ತಾರೆ. ಒಂದು ಕೆಲಸ ಶುರು ಮಾಡಿದ್ರೆ ಅದು ತಕ್ಷಣ ಮುಗಿಬೇಕು ಅಂತ ಇವರಿಗನಿಸುತ್ತದೆ. ಬೇರೆಯವರು ಸ್ವಲ್ಪ ಕಾಯಿರಿ, ಆಮೇಲೆ ಮಾಡೋಣ ಅಂದ್ರೆ ಇವರಿಗೆ ಹುಚ್ಚು ಹಿಡಿಯುತ್ತದೆ. ಈ ತರಹದ ಸನ್ನಿವೇಶಗಳು ಅವರನ್ನ ಹೆಚ್ಚು ಹತಾಶೆಗೊಳಿಸಬಹುದು. ಇದರಿಂದ ಅವರ ಅಗತ್ಯಗಳನ್ನು ಪೂರೈಸುವವರೆಗೂ ಅವರು ಘರ್ಷಣಾತ್ಮಕವಾಗಿ ವರ್ತಿಸುವಂತೆ ಮಾಡುತ್ತದೆ. ಹೌದು, ಇದು ನಿಮಗೆ ಹತಾಶೆಗೊಳಿಸಬಹುದು. ಆದರೆ ಅವರ ಕೋಪ ಕ್ಷಣಿಕ. ಅವರು ಎಂದಿಗೂ ಸೇಡು ತೀರಿಸಿಕೊಳ್ಳುವುದಿಲ್ಲ. ಕೆಲವೇ ನಿಮಿಷಗಳಲ್ಲಿ ಅವರು ಕ್ಷಮೆಯಾಚಿಸುತ್ತಾರೆ ಮತ್ತು ತಮ್ಮ ಸಹಜ ಸ್ಥಿತಿಗೆ ಮರಳುತ್ತಾರೆ. ನೀವು ಇಂತಹ ಪರಿಸ್ಥಿತಿಗಳನ್ನ ಎದುರಿಸಿದ್ದೀರಾ? ಅವರ ಈ ಗುಣವನ್ನ ನೀವು ಹೇಗೆ ನಿಭಾಯಿಸ್ತೀರಾ? ಮೇಷರಾಶಿಯ ಪುರುಷನ ಮನಸ್ಸು ಒಂದು ಮುಕ್ತ ಪುಸ್ತಕದಂತೆ, ಆದರೆ ಅದನ್ನ ಓದಲು ತಾಳ್ಮೆ ಬೇಕು. ಇವೆಲ್ಲ ಗುಣಗಳ ನಡುವೆ ಮೇಷರಾಶಿಯ ಪುರುಷನ ಅತ್ಯಂತ ಆಕರ್ಷಕ ಮತ್ತು ಅತಿ ದೊಡ್ಡ ಶಕ್ತಿ ಯಾವುದು ಗೊತ್ತಾ? ಅದು ನಿಮ್ಮ ಜೀವನವನ್ನೇ ಬದಲಾಯಿಸಬಹುದು. ಹಾಗಾದರೆ ಮೇಷರಾಶಿಯ ಪುರುಷನ ಅತಿ ದೊಡ್ಡ ಶಕ್ತಿ ಯಾವುದು? ಇವರು ಅಗ್ನಿತತ್ವದವರು, ಸಾಹಸಿಗಳು, ನೇರ ನುಡಿಯವರು, ತಮ್ಮ ಸ್ವಾತಂತ್ರ್ಯವನ್ನ ರಕ್ಷಿಸುವವರು ಮತ್ತು ಕೆಲವೊಮ್ಮೆ ಆತುರಪಡಿಸುವವರು ನಿಜ. ಆದರೆ ಇವೆಲ್ಲದರ ಆಳದಲ್ಲಿ ಅವರ ಅತಿ ದೊಡ್ಡ ಶಕ್ತಿ ಎಂದರೆ ಅವರ ಅಪ್ರತಿಮ ಮುನ್ನಡೆಸುವ ಸಾಮರ್ಥ್ಯ, ಲೀಡರ್ಶಿಪ್ ಕ್ವಾಲಿಟಿ ಮತ್ತು ಹೊಸದನ್ನ ಪ್ರಾರಂಭಿಸುವ ಧೈರ್ಯ. ಅವರು ಎಲ್ಲಿಗೆ ಹೋಗುತ್ತಾರೋ ಅಲ್ಲಿ ಮಾರ್ಗಗಳನ್ನ ಸೃಷ್ಟಿಸುತ್ತಾರೆ. ಯಾವುದೇ ಭಯವಿಲ್ಲದೆ ತಮ್ಮ ಕನಸುಗಳನ್ನ ಬೆನ್ನಟ್ಟುತ್ತಾರೆ ಮತ್ತು ಇತರರಿಗೆ ಸ್ಫೂರ್ತಿ ನೀಡುತ್ತಾರೆ. ಅವರು ಮೊದಲನೆಯವರು, ಅವರು ಮುಂದೆ ಸಾಗುತ್ತಾರೆ, ಅವರು ಅಸಾಧ್ಯವಾದುದನ್ನ ಸಾಧ್ಯ ಮಾಡಿಸುವ ಶಕ್ತಿ ಹೊಂದಿದ್ದಾರೆ.
ಈ ಗುಣಗಳನ್ನ ಅರ್ಥ ಮಾಡಿಕೊಂಡರೆ ನೀವು ಅವರೊಡನೆ ಉತ್ತಮ ಸಂಬಂಧವನ್ನ ಬೆಳೆಸಿಕೊಳ್ಳಬಹುದು ಮತ್ತು ಅವರಿಂದ ಅನೇಕ ವಿಷಯಗಳನ್ನ ಕಲಿಯಬಹುದು. ಅವರು ನಾಯಕ, ಹೊಸದನ್ನ ಪ್ರಾರಂಭಿಸುವ ಧೈರ್ಯಶಾಲಿ ಮತ್ತು ಸದಾ ಮುನ್ನಡೆಯುವ ಚೈತನ್ಯದ ಪ್ರತೀಕ. ಈ ವಿಡಿಯೋ ನಿಮಗೆ ಇಷ್ಟವಾಗಿದೆ ಎಂದುಕೊಳ್ತೀನಿ. ಮೇಷರಾಶಿಯ ಪುರುಷನ ಕುರಿತ ನಿಮ್ಮ ಅಭಿಪ್ರಾಯಗಳನ್ನ ಕಾಮೆಂಟ್ ಮಾಡಿ ಮತ್ತು ಈ ವಿಡಿಯೋ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ Jyotishya Vaani ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ರಾಶಿಯ ರಹಸ್ಯಗಳೊಂದಿಗೆ ಭೇಟಿಯಾಗೋಣ. ಅಲ್ಲಿಯವರೆಗೂ ನಗುತ್ತಿರಿ, ಖುಷಿಯಾಗಿರಿ. ಶುಭ ದಿನ.